ಸತೀಶಣ್ಣ.
ಹಲೋ ಸರ್, ಕಿಟ್ಟು ಶಿವಮೊಗ್ಗ ಬಂದಿದೆ. ಮಧು ಬಂಗಾರಪ್ಪ ಪ್ರೆಸ್ ಕಿಟ್ ಬಂದಿದೆ 10. ಮಧು ಬಂಗಾರಪ್ಪ ಪ್ರೆಸ್ ಮೀಟ್ ಇದೆ ಸರ್, ಇನ್ನು 2 ನಿಮಿಷ ಲೈವ್ ಕೊಡಿ.
ಕಾಂಗ್ರೆಸ್ ಅವರಿಗೆ ಎಷ್ಟು ಕಂಗ್ರ್ಯಾಚುಲೇಷನ್ ಹೇಳಬೇಕು, ಅದಕ್ಕೆ ಯತ್ನಾಳ್ ಅವ್ರಿಗೂ ಖುಷಿ ಪಡಲಿ, ಅವ್ರಿಗೂ ಕಂಗ್ರ್ಯಾಚುಲೇಷನ್ ಹೇಳಬೇಕು. ಯತ್ನಾಳ್ ಅವ್ರಿಗೆ ಯಾಕೆ ಹೇಳ್ಬೇಕು ಹೇಳಿ? ಯಾಕೆ ಹೇಳಬೇಕು? ಅವ್ರು ಮೋಸ್ಟ್ಲಿ ಸಕ್ಸಸ್ ಆದರೂ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಗೊತ್ತಾಗತ್ತೆ. ವಿಜೇಂದ್ರ ಅವರಿಗೆ ಬೇರೆ ಸ್ಥಾನ, ಬೇರೆ ಕೆಲಸ ಕೊಡೋಣ. ಅದಕ್ಕೆ ನಾನೊಂದು ಡಿಸೈಡ್ ಮಾಡಿದ್ದೀನಿ, ಸೊಕ್ಕಿಗೆ ದುರಂಕಾರಕ್ಕೆ ಹೇಳ್ತಾ ಇಲ್ಲ. ಸೊಕ್ಕಿಗೆ ದುರಂಕಾರದಲ್ಲಿ ಯಾವತ್ತೂ ಕೂಡ ನಾನು ಮಾತಾಡಲ್ಲ. ಈ ವಿಚಾರ ಯಾಕೆ ಹೇಳ್ತೀನಿ ಅಂದರೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾದಮೇಲೆ, ವಿಜೇಂದ್ರ ಅವರ ಅಧ್ಯಕ್ಷ ಆದಮೇಲೆ ಅವ್ರ ಬಾಯಲ್ಲಿ ಬಂದಿದ್ದು ಒಂದೇ, ಹೊಸ ವರ್ಷಕ್ಕೆ ಹೊಸ ಮುಖ್ಯಮಂತ್ರಿ ಕಾಂಗ್ರೆಸ್ಸಲ್ಲಿ. ಅಂದರೆ ಅವ್ರ ಪಕ್ಷ BJP, ಅವರು ಹಣೆ ಬರ ಬರೆಯೋದು ಕಾಂಗ್ರೆಸ್ದು. ಯುಗಾದಿ ಆಯಿತು, ಅವ್ರು ಯಾವಾಗ ಅಧ್ಯಕ್ಷ ಆದರೂ ನಮ್ಗೆ ಸರಿ ಗೊತ್ತಿಲ್ಲ. ಮತ್ತು ಎಂಥದ್ದು ದೀಪಾವಳಿ, ದಸರಾ, ಈಗ ಹೊಸ ವರ್ಷಕ್ಕೆ, ಇಲ್ಲ ಸಾರಿ ಇವತ್ತು ಮತ್ತು ಹೊಸ ವರ್ಷಕ್ಕೆ ಅಂಥೇಳಿ ಮೋಸ್ಟ್ಲಿ ಮುಹೂರ್ತ ಇಟ್ಟಿದ್ದು ಯಾರು ಯತ್ನಾಳ್ ಅವರು, ಮೋಸ್ಟ್ಲಿ ವಿಜೇಂದ್ರಂಗೆ ಇಟ್ಟಿದ್ದಿರಬೇಕು. ಸೊ ಇವತ್ತು ಅವರು ಸಕ್ಸಸ್ ಆಗಿದ್ದಾರೆ, ಅದು ರಿಸಲ್ಟ್ ಕೊಡ್ತೀವಿ ನಾವೇ. ಕಾಂಗ್ರೆಸ್ಸಲ್ಲಿದ್ದು BJPದವರು ರಿಸಲ್ಟ್ ಕೊಡ್ತೀವಿ. ಯಾಕಂದರೆ ದುರಂಕಾರದಿಂದ ಯಾವತ್ತೂ ಮಾತಾಡಬಾರ್ದು. ಸರ್ಕಾರ ದಿವಾಳಿ, ಅದು ಹೆಂಗೆ ಸರ್ಕಾರ ದಿವಾಳಿ? BPL ಕಾರ್ಡ್ದು ಕರೆಕ್ಟಾಗಿ ನೀವು ನೋಡಿದ್ರೆ BPL card norms ಯಾರು ಫಿಕ್ಸ್ ಮಾಡ್ತಾರೆ? ನ್ಯಾಷನಲೈಸ್ಡ್ ಅದು 5.5 ಲಕ್ಷ. ಅದನ್ನು ಪರಿಶೀಲನೆ ಮಾಡಿ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ನಂದು, ನಮ್ಮದು, ನಮ್ಮ ಸರ್ಕಾರದ್ದು. ಈಗ ನಾನು MLA, ನನಗೆ ಓಟ್ ಹಾಕಿರ್ತಾರೆ. ಈಗ ನಾನು ನಾಳೆ ಸೊರಬದಲ್ಲಿ ನಾನು ಅಭಿವೃದ್ಧಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ. BPL ಯಾರ್ದೋ APL ಮಾಡಿದರೆ ನಮ್ಮ ಕಾರ್ಯಕರ್ತರು ಸುಮ್ಮನೆ ಇರ್ತಾರೇನ್ರಿ? ಬಂದು ಕ್ಯಾಕರ್ಸ್ ಉಗಿತಾರೆ ನಮಗೆ. ನಾನು ಅವಾಗ ಬದಲಾವಣೆ ಮಾಡೇ ಮಾಡ್ತೀನಿ, ತಪ್ಪಾಗಿದ್ದರೆ. ಸರಿ ಇದ್ದರೆ ಸರಿ. ಯಾಕೆಂದರೆ ನಿಮ್ಮ ಟ್ಯಾಕ್ಸ್ ಮನಿ ಇದೆಯಲ್ಲ, ನಾನು ಮಿಸ್ಯೂಸ್ ಮಾಡಬಾರ್ದು, BPL ಅವರು ಮಿಸ್ಯೂಸ್ ಮಾಡಬಾರ್ದು, APL ಅವರು ಮಿಸ್ಯೂಸ್ ಮಾಡಬಾರ್ದು. ಕರೆಕ್ಟ್ ತಾನೇ? ಈಗ ನೀವು ಟ್ಯಾಕ್ಸ್ ಕಟ್ಟಿರ್ತೀರಿ, ಅದಕ್ಕೆ ನನಗೆ ಪ್ರಶ್ನೆ ಬಂತು, ಇದನ್ನು ಮುಂಚೆ ಯೋಚನೆ ಮಾಡಬೇಕಾಗಿತ್ತಂತ. ಹೆಂಗೆ ಯೋಚನೆ ಮಾಡೋಕ್ಕಾಗತ್ತೆ? ಸಿದ್ದರಾಮಯ್ಯ ಅವರು ಅರ್ಜೆಂಟಲ್ಲಿದ್ದರು, ಗ್ಯಾರಂಟಿ ಕೊಟ್ಟಿದ್ದೀವಿ, ಅನುಷ್ಠಾನ ಮಾಡಬೇಕಂತ. 5ನೇದು ಇಲ್ಲೇ ಶಿವಮೊಗ್ಗದಲ್ಲೇ ಮಾಡಿದ್ವಿ ನಾವು.